ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನಲ್ಲಿ ಮೊಸರಹುಳಿ ಟೋರ್ಟಾಯ್ಸ್ ಮತ್ತು ಮೊಲ ರ್ಯಾಬಿಟ್ ಸ್ನೇಹಿತರಾಗಿದ್ದರು. ಮೊಲವು ತನ್ನ ವೇಗದ ಬಗ್ಗೆ ಬಹಳ ಹೆಮ್ಮೆಪಡುತ್ತಿತ್ತು ಮತ್ತು ತಾನೇ ಅತ್ಯಂತ ವೇಗದ ಪ್ರಾಣಿ ಎಂದು ಭಾವಿಸಿತ್ತು. ಒಂದು ದಿನ ಮೊಲವು ಮೊಸರಹುಳಿಯನ್ನು ಹೀಯಾಳಿಸಿ, ನೋಡು, ನಾನು ಎಷ್ಟು ವೇಗವಾಗಿ ಓಡಬಲ್ಲೆ, ನೀನು ನನ್ನನ್ನು ಎಂದಿಗೂ ಹಿಂದಿಕ್ಕಲು ಸಾಧ್ಯವಿಲ್ಲ ಎಂದು ಹೇಳಿತು. ಇದಕ್ಕೆ ಮೊಸರಹುಳಿಯು ಕೋಪಗೊಳ್ಳದೆ ನಗುತ್ತಾ, ನಾನು ನಿಧಾನವಾಗಿದ್ದರೂ ಪರಿಶ್ರಮದಿಂದ ಪ್ರಯತ್ನಿಸಿದರೆ ಗುರಿಯನ್ನು ತಲುಪಬಹುದು ಎಂದು ಉತ್ತರಿಸಿತು. ಮೊಲವು ಇದನ್ನು ಹಾಸ್ಯವೆಂದು ಪರಿಗಣಿಸಿ, ನಾವು ಓಟದ ಸ್ಪರ್ಧೆ ಏರ್ಪಡಿಸೋಣವೇ ಎಂದು ಕೇಳಿತು. ಮೊಸರಹುಳಿಯು ಒಪ್ಪಿಕೊಂಡಿತು. ಸ್ಪರ್ಧೆಯು ಪ್ರಾರಂಭವಾಯಿತು. ಮೊಲವು ಗಾಳಿಯಂತೆ ವೇಗವಾಗಿ ಓಡಿತು. ಕೆಲವೇ ಕ್ಷಣಗಳಲ್ಲಿ ಮೊಸರಹುಳಿಯು ಬಹಳ ಹಿಂದೆ ಉಳಿಯಿತು. ಗುರಿಯ ಹತ್ತಿರ ತಲುಪಿದ ನಂತರ ಮೊಲವು ತಿರುಗಿ ನೋಡಿತು. ಮೊಸರಹುಳಿಯು ಇನ್ನೂ ಬಹಳ ದೂರದಲ್ಲಿದೆ ಎಂದು ತಿಳಿದು, ಅವಳು ಇನ್ನೂ ಬಹಳ ಹಿಂದಿದ್ದಾಳೆ ಎಂದು ಖಚಿತಪಡಿಸಿಕೊಂಡು ಮರದ ನೆರಳಿನಲ್ಲಿ ನಿದ್ದೆಗೆ ಜಾರಿತು. ಮೂರು ನಾಲ್ಕು ಗಂಟೆಗಳ ನಂತರ ಮೊಸರಹುಳಿಯು ನಿಧಾನವಾಗಿ ಸಾಗುತ್ತಾ ಮೊಲವನ್ನು ದಾಟಿತು. ಪರಿಶ್ರಮ ಮತ್ತು ತಾಳ್ಮೆ ಎಂದರೆ ಇದೆ ಎಂದು ಅದು ಮನಸ್ಸಿನಲ್ಲಿ ಅಂದುಕೊಂಡಿತು. ಮೊಲವು ಎಚ್ಚರವಾದಾಗ ಮೊಸರಹುಳಿಯು ಗುರಿಯನ್ನು ತಲುಪಿರುವುದನ್ನು ಕಂಡು ಆಶ್ಚರ್ಯಚಕಿತವಾಯಿತು. ಈ ಕಥೆಯ ನೀತಿ: ಪರಿಶ್ರಮ, ತಾಳ್ಮೆ ಮತ್ತು ನಿರಂತರ ಪ್ರಯತ್ನವು ಯಶಸ್ಸಿನ ಮೆಟ್ಟಿಲುಗಳು.